ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತು ಸ್ವಲ್ಪ ರೇಷ್ಮೆ ಬಗ್ಗೆ ಮಾಹಿತಿ ಕೊಡೋಂತ ಬಂದಿದ್ದೀನಿ. ಏನಪ್ಪ ಮಾಹಿತಿ ಅಂದರೆ ಸ್ನೇಹಿತರೆ, ಈ ವೈಟ್ ಗೂಡು ಬೆಳೆದ್ರೆ ಲಾಭನ ಇಲ್ಲವ ಸಿ ಬಿ ಗೂಡು ಗೋಲ್ಡ್ ಅಂತಾರಲ್ಲ ಅದು ಬೆಳೆದ್ರೆ ಲಾಭನ? ಸಿ ಬಿ ಅಂದರೆ ಗೋಲ್ಡ್ ಕಲರ್ ಇರ್ತದೆ, ಅದನ್ನ ಸಿ ಬಿ ಅಂತೀವಿ. ಸಿ ಎಸ್ ಆರ್ ಅಂದರೆ ವೈಟ್ ಗೂಡು ಇರ್ತದೆ, ಅದನ್ನ ಸಿ ಎಸ್ ಆರ್ ಅಂತೀವಿ. ಇವೆರಡರಲ್ಲಿ ಯಾವ್ದು ಲಾಭ, ಯಾವ್ದು ನಮಗೆ ಆದಾಯ, ಇವೆರಡರಿಂದ ವ್ಯತ್ಯಾಸ ಏನು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ನಾನು ಗೊತ್ತಿರೋ ಅಷ್ಟು ನನ್ನ ಸ್ನೇಹಿತರೆ. ಇವಾಗ ನೋಡಿ, ಸಿ ಬಿ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಎರಡು ಜರದ ಹುಳ ತಗೊಬಂದು ನಾವು ಅದಕ್ಕೆ ಎರಡು ಜರ ಅಂದರೆ ಎರಡು ದಿನಕ್ಕೆ ಜರ ಕೂತ್ಕೋತಾವೆ, ಮೇವು ಮೇಯಲ್ಲ. ಎರಡು ಜರ ಅಂದರೆ ಒಂದೇ ಜರ ಅಂದರೆ ಅದು ಜನ್ಮ ಕೊಟ್ಟು ಹುಟ್ಟಿ ಮೊಟ್ಟೆಯಿಂದ ಈಚೆ ಬಂದು ಒಂದಿನ ಆದಮೇಲೆ ಒಂದೇ ಜರ ಕೂತ್ಕೋತದೆ. ಜರ ಅಂದರೆ ಮೇವು ಮೇಯಲ್ಲ, ಅದ್ರ ಮೇಲ್ಗಡೆ ಇರೋ ಸಿಪ್ಪೆನ ತೆಗೀತದೆ, ಅದು ಅವನ ಪರೆ ಥರ ಬಿಡ್ತದೆ. ಅದನ್ನ ಒಂದೇ ಜರ ಅಂತಾರೆ, ಎರಡನೇ ಜರ ಅಂತಾರೆ. ಎರಡನೇ ಜರಕ್ಕೆ ಎರಡು ದಿನ ಕೂತ್ಕೋತದೆ, ಮೂರನೇ ಜರಕ್ಕೆ ಮೂರು ದಿನ ಕೂತ್ಕೋತದೆ, ನಾಲ್ಕನೇ ಜರಕ್ಕೆ ನಾಲ್ಕು ದಿನ ಕುಯ್ ಕೂತ್ಕೋತದೆ. ಅಂದರೆ ನಾಲ್ಕು ದಿನ ಆದಮೇಲೆ ಕೂತ್ಕೋತದೆ. ನಾಲ್ಕು ದಿನಕ್ಕೆ ನಾಲ್ಕು ದಿನ ಆದಮೇಲೆ ಅದು ಪುನಃ ಆರು ದಿನಕ್ಕೆ ಮಾದರಿ ಆಯ್ತದೆ, ಏಳು ದಿನಕ್ಕೆ ಹಣ್ಣಾಯ್ತದೆ. ಇದ್ರ ಏನಪ್ಪ ಅಂದರೆ ವ್ಯತ್ಯಾಸ ಸ್ನೇಹಿತರೆ, ಏಳು ದಿನಕ್ಕೆ ಹಣ್ಣಾಯ್ತದೆ, ಸೇಮ್ ಅದೂ ಇದೇ ಥರನೇ ಸೇಮ್ ಕೂತ್ಕೋತದೆ. ಇದೇನಪ್ಪ ವ್ಯತ್ಯಾಸ ಅಂದರೆ ಸ್ನೇಹಿತರೆ, ಸೀಬಿ ಗೂಡನ್ನ ನಾವು ಆದಿ ಚಂದ್ರಿಕೆಗೆ ಬಿಡಬೇಕು, ಬಿದಿರು ಚಂದ್ರಿಕೆಗೆ ಬಿಡಬೇಕು. ಆಮೇಲೆ ಏನಪ್ಪ ಅಂದರೆ ಆಯ್ವಾಗ ಕಷ್ಟ, ಆಳುಗಳು ತೊಂದರೆ, ಆಳುಗಳು ಸಿಗಲ್ಲ, ಇದರಿಂದ ಸಮಸ್ಯೆ ಆಯಿತು ಸಿ ಬಿ ಗೂಡಿಗೆ. ಇನ್ನು ಸಿ ಎಸ್ ಆರ್ ಬಂದುಬಿಟ್ರೆ ಏನಪ್ಪ ಅಂದರೆ ಸ್ನೇಹಿತರೆ, ಸಿ ಎಸ್ ಆರ್ಗೆ ಸೊಪ್ಪು ಸ್ವಲ್ಪ ಬಲ್ಕೆ ಮಾಡಬೇಕು, ಒಂದು ಎಂಟು ದಿನ ಲೇಟಾಗಿ ತರಬೇಕು. ಸಿ ಬಿ ಗೂಡಿಂದ ಆದ ಸ್ವಲ್ಪ ಎಳಸಾಗಿ ತಗೋ ತಗೊಬತ್ತೀವಿ. ಇನ್ನು ಸಿ ಎಸ್ ಆರ್ ಗೂಡಿಗೆ ಸ್ವಲ್ಪ ಸ್ವಲ್ಪ ಬಲಿಸ್ಬೇಕು, ಬಲಿಸಾದ್ಮೇಲೆ ಆಮೇಲೆ ಹುಳ ತಗೊಬಂದು ಮೇಯಿಸ್ಬೇಕು. ಸೇಮ್ ಇದೂ ಆರು ದಿನಕ್ಕೆ ಮಾದರಿ ಆಯ್ತದೆ, ಏಳು ದಿನಕ್ಕೆ ಫುಲ್ಲಾಗಿ ಹಣ್ಣಾಯ್ತದೆ. ಆ ಏನಪ್ಪ ಅಂದರೆ ಇದಕ್ಕೆ ಆರು ದಿನಕ್ಕೆ ಮಾದರಿ ಆದಾಗ ಹುಳನೆಲ್ಲ ಸ್ವಲ್ಪ ಹಣ್ಣಾಗಿರೋವನ್ನೆಲ್ಲ ಆಯ್ಕೊಬಿಟ್ಟು ಅದ್ರ ಮೇಲೆ ಮಾರನೇ ದಿನಕ್ಕೆ ಸೊಪ್ಪು ಹಾಕ್ಬಿಟ್ಟು ಪ್ಲಾಸ್ಟಿಕ್ ಚಂದ್ರಿಕೆನ ಮೇಲೆ ಹಾಕಬೇಕು. ಇದೊಂದೇ ಸುಲಭ. ಸಿ ಬಿ ಗೂಡಿಗೂ ಸಿ ಎಸ್ ಆರ್ ಗೂಡಿಗಿರೋ ವ್ಯತ್ಯಾಸ ಇದು. ವೈಟ್ ಗೂಡಿಗೆ ಏನಂದರೆ ತೆಳಗೆ ಮಡಗಬೇಕು ವೈಟ್ ಗೂಡ, ಸಿ ಬಿ ಗೂಡು ಸ್ವಲ್ಪ ಮಂದ ಮಾಡಿದ್ರು ನಡೀತದೆ. ಬ್ಯಾಸ್ಗೆಲಿ ಅದು ತೆಳಗೆ ಮಾಡಬೇಕು, ಇದು ತೆಳಗೆ ಮಾಡಬೇಕು. ಟೆಂಪ್ರೇಚರ್ ಎರಡಕ್ಕೂ ಒಂದೇ ಥರ ಇರಬೇಕು. ಆದಷ್ಟು ಸಿ ಎಸ್ ಆರ್ ಗೂಡಿಗೆ ಟೆಂಪ್ರೇಚರ್ ಇನ್ನೂ ಸ್ವಲ್ಪ ಕೋಲ್ಡೇ ಇರಬೇಕು, ಇಪ್ಪತ್ತಾರು ಡಿಗ್ರಿ ಇದ್ರೂ ಒಳ್ಳೆಯದೇ. ತೆಳಗು ಮಾಡಬೇಕು. ಬೇಸಿಗೆಯಲ್ಲಿ ಸಿ ಎಸ್ ಆರ್ ಬೆಳೆಯೋಕ್ಕೆ ಭಾಳ ಕಷ್ಟ. ಮೇಲೆಲ್ಲ ನೀರೆಲ್ಲ ಸಿಂಪಡಣೆ ಮಾಡಬೇಕು, ಮನೆ ಸುತ್ತ ತಣ್ಣಗೆ ಮಡಗಬೇಕು, ಗರಿಗಳು ಕಟ್ಟಬೇಕು. ಸಿ ಎಸ್ ಆರು ಭಾಳ ಸ್ಮೂತಾಗಿ ಸಾಕಬೇಕು. ಏನಾರ ಏಕಾಏಕಿ ಮಳೆ ಬಂದ್ಬಿಟ್ಟು ಏನೋ ಸೊಪ್ಪು ತಗೊಂಡೋಗ್ತದೆ ಸಿ ಎಸ್ ಆರ್ಗಳಿಗೆ ಭಾಳ ಪ್ರಾಬ್ಲಮ್ಮು. ಸಿ ಎಸ್ ಆರ್ ಗೂಡಲ್ಲಿ ಏನಪ್ಪ ಅಂದರೆ ನಾವು ಹುಳ ಆಯ್ವಂಗಿಲ್ಲ, ಚಂದ್ರಿಕೆಗೆ ಆದ್ ಬಿಡುವಂಗಿಲ್ಲ, ಕಷ್ಟ ಇರಲ್ತು, ಅದು ಒಂದೇ. ಸಿ ಬಿ ಗೂಡಿಗೆ ಹುಳ ಆಯ್ಬೇಕು, ಚಂದ್ರಿಕೆಗೆ ಬಿಡಬೇಕು. ಸಿ ಎಸ್ ಆರ್ ಗೂಡು ಏನಾರ ಹೆಚ್ಚು ಕಮ್ಮಿ ಆದಾಗ ಚಂದ್ರಿಕೆ ಹಾಕಿದಾಗ ಒಳಗಡೆನೆ ಹುಳ ಸತ್ತೋಗ್ಬಿಡ್ತದೆ.
ಇವೆರಡರಿಂದ ಇನ್ನೂ ವ್ಯತ್ಯಾಸ. ಇನ್ನು ಗೂಡಿನ ಪ್ರಕಾರ ಬಂದರೆ ಸಿ ಬಿ ಗೂಡು ಏನೋ ನೂಲು ಸ್ವಲ್ಪ ಕಮ್ಮಿ ಇರ್ತದೆ, ಸಿ ಎಸ್ ಆರ್ ಗೂಡು ಸ್ವಲ್ಪ ನೂಲು ಬಿಗಿ ಇರ್ತದೆ, ಬಿಚ್ಚಕ್ಕೆ ಚೆನ್ನಾಗಿರ್ತದೆ. ಆದ್ದರಿಂದನೇ ಎಲ್ಲರೂ ಜನಗಳು ಸಿ ಎಸ್ ಆರ್ ಮಡಗಿ, ನೀವು ಸಿ ಎಸ್ ಆರ್ ಮಡಗಿ ಅಂತ ಹೇಳ್ತಾರೆ. ಆಮೇಲೆ ಸಿ ಎಸ್ ಆರ್ ಗೂಡು ವೈಟ್ ಗೂಡಿಗೆ ಯಾವ ಕಲರಾರ ಮಿಕ್ಸ್ ಮಾಡ್ಕೋಬೋದು. ವೈಟ್ ಗೂಡಿಗೆ ಯಾವ ಕಲರ ಮಿಕ್ಸ್ ಮಾಡ್ಕೊಂಡು ಅವರು ಬೇರೆ ಪದಾರ್ಥಗಳಿಗೆ ಬಳಸ್ಕೋಬೋದು. ಆದ್ದರಿಂದ ಸಿ ಎಸ್ ಆರ್ ಗೂಡನ್ನ ಇಷ್ಟಪಡ್ತಾರೆ. ಸಿ ಎಸ್ ಆರ್ ಗೂಡು ಸಿ ಬಿ ಗೂಡಿಗಿಂತ ಒಂದು ಐವತ್ತು ರೂಪಾಯಿ, ಒಂದು ಇಪ್ಪತ್ತೈದು ರೂಪಾಯಿ ಜಾಸ್ತಿ ಹೋಯ್ತದೆ. ಸಿ ಬಿ ಗೂಡು ನೂಲು ಕಮ್ಮಿ, ಸ್ಮೂತ್ ಜಾಸ್ತಿ, ರೀಲಿಂಗು ಕಟ್ಟಾಯ್ತಾ ಇರ್ತದೆ. ಸಿ ಎಸ್ ಆರ್ಗೆ ಸಿ ಬಿಗೆ ಏನಾದರೂ ನೀವು ಬಿದಿರು ಚಂದ್ರಿಕೆ ಹಾಕ್ತೆ, ಪ್ಲಾಸ್ಟಿಕ್ ಚಂದ್ರಿಕೆ ಹಾಕಿದ್ರೆ ರೀಲಿಂಗ್ ಆಗಲ್ಲ. ಮಳೆ ತ್ಯಾವದಲ್ಲಿ ಒಂದ್ರ ಮೇಲೆ ಚಂದ್ರಿಕೆ ಮಾಡಿದ್ರೆ ರೀಲಿಂಗು ಆಗಲ್ಲ, ಕಟ್ಟಾಯ್ತದೆ. ಇವೆರಡರಿಂದ ನೋಡಿ, ಇವು ಇದರಿಂದ ಇವೆರಡಕ್ಕೂ ವ್ಯತ್ಯಾಸ ನೋಡಿ ಯಾವ ಥರ ಐತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊಪ್ಪು ಬಲಿಸ್ಬೇಕು ಸಿ ಎಸ್ ಆರ್ಗೆ, ಸಿ ಬಿಗೇನು ಬಲಿಸುವಂಗಿಲ್ಲ. ಇನ್ನು ತೋಟದ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಸಿ ಎಸ್ ಆರ್ ಗೂಡು ಸೊಪ್ಪಿಗೆ ನಾನಾ ವಿಧವಾದ ಮಿಕ್ಸ್ ಮಾಡಿ ಮೇವುಗಳ್ನ ಹಾಕಬೇಕು, ನಾಟಿ ಗೊಬ್ಬರ ಹಾಕಬೇಕು. ಸಿ ಬಿ ಗೂಡಿಗೆ ಸ್ವಲ್ಪ ಒಂದಿನ ಒಂದು ಬೆಳೆ ಕಮ್ಮಿ ಹಾಕ್ದ್ರೂ ಪರವಾಗಿಲ್ಲ. ಸಿ ಎಸ್ ಆರ್ ಗೂಡಿಗೆ ಪೊಟಾಸು, ಡಿ ಎ ಪಿ ಹದಿನೇಳು ಹದಿನೇಳು ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಹಾಕ್ತಾ ಹೋಯ್ತಾ ಇರಬೇಕು. ಆವಾಗ ಸೊಪ್ಪು ಚ ರಪ್ಪತ್ತದೆ. ಸೊಪ್ಪು ರಪ್ಪಂದಾಗ ಸಿ ಎಸ್ ಆರು ಬೆಳೆ ಚೆನ್ನಾಗೈತವೆ. ಸಿ ಬಿಗೆ ಹಂಗಲ್ಲ, ಸ್ವಲ್ಪ ಒಂದು ಒಂದು ಸ್ವಲ್ಪ ಕಮ್ಮಿ ಹಾಕಿದ್ರು ನಡೀತದೆ. ಇದಕ್ಕೂ ರಪ್ಪಿದ್ರೆ ಚಂದ, ಆದಷ್ಟು ಸ್ವಲ್ಪ ಎಳಸಿರಬೇಕು. ಸಿ ಬಿಗೆ ಏನೋ ಸಾನೆ ಬಲ್ಕೆ ಹಾಕೋದಾಗ ಹಾಲು ಮುಳುಗಂಟು ಬಂದ್ಬಿಡ್ತವೆ. ಇನ್ನು ನೀರು ಕಟ್ಟೋದ್ರ ಬಗ್ಗೆ ಹೋದರೆ ಸ್ನೇಹಿತರೆ, ಯಾವುದೇ ಸಿ ಎಸ್ ಆರ್ ಆಗ್ಬೋದು, ಸಿ ಬಿ ಆಗ್ಬೋದು, ಜರ್ನಿಂದ ಎದ್ದ ಮೇಲೆ ಎದ್ದು ಜರ್ ಕೂತ್ಕೊಂಡಾಗ, ನಾಲ್ಕು ಜರ್ ಕೂತ್ಕೊಂಡಾಗ ನೀರು ಹಾಯಿಸಿದ್ರೆ ಇನ್ನು ಯಾವಾಗೂ ಜರ್ನಿಂದ ಎದ್ದ ಮೇಲೆ ನೀರು ಕಟ್ಟಬಾರ್ದು. ಏಕಾಏಕಿ ಏನಾರ ಮಳೆ ಬಂದುಬಿಟ್ರೆ ನಾವು ತೆವರಿ ಬದುಗಳಲ್ಲಿ ಕಟಾವು ಮಾಡಿ ತಗೊಂಡೋಗಿ ಹಾಕಬೇಕು. ಇನ್ನು ಗೂಡು ಬಿಚ್ಚೋ ವಿಚಾರಕ್ಕೆ ಬಂದಾಗ ಸ್ನೇಹಿತರೆ, ಸಿ ಎಸ್ ಆರ್ ಗೂಡನ್ನ ಏಳು ದಿನಕ್ಕೆ ಮಾರ್ಕೆಟ್ ತೊಗೊಂಡೋಗ್ಬೇಕು. ಸಿ ಬಿ ಗೂಡನ್ನ ನಾಲ್ಕು ಐದು ತೊಗೊಂಡೋಗ್ಬೋದು, ಇಲ್ಲ ಐದು ಆರು ತೊಗೊಂಡೋಗ್ಬೋದು. ಇನ್ನೊಂದು ಏನಪ್ಪ ವ್ಯತ್ಯಾಸ ಅಂದರೆ ಸ್ನೇಹಿತರೆ, ಇನ್ನು ಸಿ ಬಿ ಗೂಡನ್ನ ಇಪ್ಪತ್ತೆರಡು ದಿನಕ್ಕೆ ಮಾರ್ಕೆಟ್ ತೊಗೊಂಡೋಗ್ಬೋದು, ಸಿ ಎಸ್ ಆರ್ ಗೂಡನ್ನ ಇಪ್ಪತ್ತಾರು ದಿನಕ್ಕೆ ಮಾರ್ಕೆಟ್ ತಗೊಂಡೋಗ್ಬೋದು. ಇನ್ನೊಂದು ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಸಿ ಬಿ ಗೂಡಿಗೆ ಮೆಡಿಸನ್ ಕಮ್ಮಿ ತಗೋತದೆ, ಸೊ ಪೌಡ್ರು ಸುಣ್ಣನ. ಸಿ ಎಸ್ ಆರ್ ಗೂಡಿಗೆ ಸೊ ಹುಳಿಗೆ ಸ್ವಲ್ಪ ಜಾಸ್ತಿ ಹೊಡಿಬೇಕು, ಪೌಡ್ರು ಸುಣ್ಣನ ಜಾಸ್ತಿ ಹೊಡಿಬೇಕು. ಯಾಕೆ ಅಂದರೆ ಸಿ ಎಸ್ ಆರ್ ಜಾಸ್ತಿ ಹೊಡಿಬೇಕಂದ್ರೆ ಅದ್ರ ಮೈ ಸಖತ್ ಸ್ಮೂತು, ಗೂಡನ್ನ ಬಿಗಿ ಕಟ್ತದೆ. ಆದ್ದರಿಂದ ಸಿ ಎಸ್ ಆರ್ ಗೂಡು ಸ್ವಲ್ಪ ಪೌಡ್ರು ಸುಣ್ಣ ಇದನ್ನೆಲ್ಲ ಜಾಸ್ತಿ ತಗೋತದೆ ಮಳೆಗಾಲದಲ್ಲೆಲ್ಲ, ಸಿ ಬಿ ಗೂಡು ಕಮ್ಮಿ ತಗೋತದೆ. ಇನ್ನು ಮನೆ ಕ್ಲೀನ್ ಮಾಡೋಕೋ ವಿಚಾರಕ್ಕೆ ಬಂದರೆ ಸಿ ಬಿ ಗೂಡಾಗಲಿ ಸಿ ಎಸ್ ಆರ್ ಆಗಲಿ ಎರಡಕ್ಕೂ ಒಂದೇ ಥರ ಮನೇನ ಸ್ವಚ್ಛ ಮಾಡಬೇಕು. ಇಷ್ಟು ಸಿ ಬಿಗೂ ಸಿ ಎಸ್ ಆರ್ಗೂ ಇರೋ ವ್ಯತ್ಯಾಸ ಸ್ನೇಹಿತರೆ ಆದಷ್ಟು ತಿಳಿಸಿದ್ದೀನಿ. ಚಾನಲ್ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಗೆ ಕೇಳ್ಕೊತೀನಿ ನನ್ನ ಸ್ನೇಹಿತರೆ.